ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಇಂದು ಹೆಸರು ಬೆಂಬಲ ಬೆಲೆ ಹಾಗೂ ಕಡಲೆ, ಜೋಳ ಬೀಜ ವಿತರಣೆಯನ್ನ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ. ರಾಜ್ಯ ಸರ್ಕಾರವು ಜನಪರ ಅಭಿವೃದ್ಧಿಪರ ಕಾರ್ಯಕ್ರಮಗಳನ್ನು ಜಾರಿಗೆ ತರುವಲ್ಲಿ ಯಶಸ್ವಿಯಾಗಿದೆ. ರೈತರು ಹೆಸರುಕಾಳು ಖರೀದಿ ಕೇಂದ್ರದ ಪ್ರಯೋಜನಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು. ಕೃಷಿ ಭಾಗ್ಯ ಯೋಜನೆಯು ರೈತರು ಅನುಕೂಲಕರವಾಗಿದೆ ಎಂದು ಶಾಸಕ ಜಿಎಸ್ ಪಾಟೀಲ್ ಹೇಳಿದರು. ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಕೃಷಿ ಇಲಾಖೆಯ ವತಿಯಿಂದ 2024-25ನೇ ಸಾಲಿನ ಹಿಂಗಾರು ಹಂಗಾಮಿನ ಬೀಜ ವಿತರಣೆ, ಸರ್ಕಾರದ ಬೆಂಬಲ ಬೆಲೆಯ ಹೆಸರುಕಾಳು ಖರೀದಿ ಕೇಂದ್ರ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿ, ಮುಂದಾಗಬೇಕು. ರೈತರು ಹೆಚ್ಚು ಗಮನ ಹರಿಸಿದರೆ ಸರ್ಕಾರದ ಮಟ್ಟದಲ್ಲಿ ಚಿಂತನೆ ಮಾಡಬಹುದು. ರೈತರು ಉತ್ತಮ ಗುಣಮಟ್ಟದ ಬೆಳೆಗಳನ್ನು ನೀಡಬೇಕು ಎಂದರು. ಕೃಷಿ ಸಂಘದ ತಾಲೂಕಾಧ್ಯಕ್ಷ ಶಿವಾನಂದ್ ಅರಹುಣಸಿ ಮಾತನಾಡಿ, ಕೃಷಿ ಇಲಾಖೆಯ ಸಾಕಷ್ಟು ಯೋಜನೆಗಳನ್ನು ರೈತರು ಸದುಪಯೋಗ ಪಡೆದುಕೊಳ್ಳಬೇಕು. ರೈತರು ತಮ್ಮ ಜಮೀನುಗಳಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಿಸಿಕೊಳ್ಳಬೇಕು. ರೈತರು ಸರ್ಕಾರವು ಸಬ್ಸಿಡಿ ಯೋಜನೆ ಉತ್ಪಾದನೆ ಅನುಕೂಲ ಮಾಡಿಕೊಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ರವೀಂದ್ರಗೌಡ ಪಾಟೀಲ್, ಶಿವಪುತ್ರಪ್ಪ ದೊಡ್ಮನಿ, ವಿಆರ್ ಗುಡಿಸಾಗರ್, ಪರಶುರಾಮ್ ಅಳಗವಾಡಿ, ಬಸವರಾಜ್ ನವಲ್ಗುಂದ್, ಮುತ್ತಣ್ಣ ಸಂಗಳದ್, ಯೂಸುಫ್ ಇಟಗಿ, ಎಸ್ಎಸ್ ಪರಡ್ಡಿ, ವೆಂಕಣ್ಣ ಬಂಗಾರಿ, ಪ್ರಮೋದ್ ಕುಲಕರ್ಣಿ, ಖಾಸಿಂ ಸಾಬ್ ಪಂಜಾರ, ಪ್ರಭು ಮೇಟಿ, ಗಿರೀಶ್ ಗೌಡ ಪಾಟೀಲ್, ಶಿವಪ್ಪ ಅರಹುಣಸಿ, ಮೇಘರಾಜ್ ಬಾವಿ ಸೇರಿದಂತೆ ರೈತ ಮುಖಂಡರು ಹಾಗೂ ಕೃಷಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಈ ಬೀಜ ವಿತರಣೆ ಕಾರ್ಯಕ್ರಮ, ಯಾಕಂದ್ರೆ ಈಗಾಗಲೇ ತಮಗೆಲ್ಲ ಗುರುತಿದ್ದ ಹಾಗೆ ನಾವು ಆಗಸ್ಟ್ 24ನೇ ತಾರೀಕಿಗೆ ಈ ಹೆಸರು ಖರೀದಿ ಮಾಡ್ತೀವಿ ಅಂತ ಹೇಳಿ 8,682 ರೂಪಾಯಿಗಳಿಗೆ ಒಂದು ಕ್ವಿಂಟಲ್ ಹೆಸರನ್ನ ಖರೀದಿ ಮಾಡ್ತೀವಿ ಅನ್ನೋ ವಿಚಾರವನ್ನ ನಿರ್ಣಯ ತೆಗೆದುಕೊಂಡಿದ್ವಿ. ಅವತ್ತಿನಿಂದನೇ ನಮಗೆ ನೋಂದಣಿ ಮಾಡ್ತಕ್ಕಂಥ ಅವಕಾಶವನ್ನು ಕೂಡ ಕೊಟ್ಟಿವಿ. ಯಾಕಂದ್ರೆ ಅರುಣ್ ಅವರು ಸ್ವಲ್ಪ ಬೇಗನೆ ಆಗ್ಬೇಕಂದ್ರಲ್ಲ, 45 ದಿವಸಗಳವರೆಗೆ ಇದನ್ನ ನೋಂದಣಿ ಮಾಡಕ್ ಕೊಟ್ಟಿದ್ದೀವಿ ರೈತರದು. 45 ದಿವಸದೊಳಗೆ ಖರೀದಿನೂ ಮಾಡ್ಬೋದು, ಆದ್ರೆ ನೋಂದಣಿ ಆದ್ಮೇಲೆ ಸರ್ಕಾರ ಯಾವುದೇ ಪರಿಸ್ಥಿತಿಯಲ್ಲ ಅವನ್ನೆಲ್ಲ ಬೀಜಗಳನ್ನ ಅವ್ರು ಬೆಳೆದಂತ ಹೆಸರನ್ನ ಖರೀದಿ ಮಾಡ್ತೀವಿ ನಾವು. ಹಂಗಾಗಿ ಈಗಾಗಲೇ ಇಲ್ಲಿ ರೋಣದಲ್ಲಿ ಈಗಾಗಲೇ ಸುಮಾರು 2.5 2100 ಕ್ವಿಂಟಲ್ ಹೆಸರಿಗಾಗಲೇ ರೈತರು ನೋಂದಾಯಿಸಿದ್ದಾರೆ. 6,000, 26,000 ಕ್ವಿಂಟಲ್. ಅದಕ್ಕೆ ರೈತರಿಗೆ ಇದರಿಂದ ಅನುಕೂಲ ಕೂಡ ಆಗಿದೆ. ಬಹುಶಃ ಬೆಂಬಲ ಬೆಲೆ ಉದ್ದೇಶ ಏನು? ಯಾವ ಮಾರುಕಟ್ಟೆಯಲ್ಲಿ ರೈತರ ಮಾಲಿಗೆ ಬೆಲೆ ಕಡಿಮೆ ಆದಾಗ ಸರ್ಕಾರ ಅದರಲ್ಲಿ ಪ್ರವೇಶ ಮಾಡಿದ್ರೆ ಆ ಬೆಲೆ ಸ್ಥಿರವಾಗಿ ಉಳಿತೈತೆ ಅನ್ನೋ ಉದ್ದೇಶದಿಂದ ಇವತ್ತು ಬೆಂಬಲ ಬೆಲೆ.